ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಕುಡುಪಲಿ ಸಭಾಂಗಣದಲ್ಲಿ ಪುರಂದರದಾಸರು ಮತ್ತು ತ್ಯಾಗರಾಜರ ಆರಾಧನಾ ಸಂಗೀತೋತ್ಸವ, ಶ್ರೀ ಗಾಂಧಾರ ಸಂಗೀತ ಸಭಾದ ವಾರ್ಷಿಕೋತ್ಸವ, ಪ್ರಜ್ಞಾಭಾರತಿ ವಿದ್ಯಾಮಂದಿರದಲ್ಲಿ ರಾಧಾಕೃಷ್ಣ ವೇಷ ಸ್ಪರ್ಧೆ, ಕೃಷ್ಣಾಷ್ಟಮಿ ಉತ್ಸವ. ಪ್ರತಿ ಕಲೆಯು ಒಂದು ಸಂಸ್ಕೃತಿಯ ಮೂಲ, ಅದೇ ಭಾರತ ದೇಶದ ಹಿರಿಮೆ ಎಂದು ಉದ್ಯಮಿ ಟಿ ವಿ ಪಾಂಡುರಂಗ ಅವರು ಹೇಳಿದರು. ಶ್ರೀ ಗಾಂಧಾರ ಸಂಗೀತ ಸಭಾ ಸಾಗರ ಕುಡುಪಲಿ ಸದಾನಂದ ಸ್ವರಾಲಯ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಸಂಗೀತ ಪಿತಾಮಹ ಪುರಂದರದಾಸರು ಹಾಗೂ ನಾದಬ್ರಹ್ಮ ತ್ಯಾಗರಾಜರ ಆರಾಧನಾ ಮಹೋತ್ಸವ ಮತ್ತು ಸಂಸ್ಥೆಯ ಹದಿನೈದನೇ ವಾರ್ಷಿಕ ವಿಶೇಷ ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ನಮ್ಮದು ಭವ್ಯ ಕಲಾ ಪರಂಪರೆಯ ನಾಡು. ಮನಸ್ಸು ನೆಮ್ಮದಿಯಿಂದ ಇರುವುದಕ್ಕೆ ಪೂರಕವಾಗಿರುವ ಇಲ್ಲಿಯ ಸಾಹಿತ್ಯ ಮತ್ತು ಕಲಾ ಪ್ರಕಾರಗಳು ಜಗತ್ತಿನಲ್ಲಿಯೇ ಶ್ರೇಷ್ಠತೆಯನ್ನು ಹೊಂದಿದೆ. ಹಾಗಿದ್ದು ಆಧುನಿಕರು ವಿಕೃತಿಯತ್ತ ಆಕರ್ಷಿತರಾಗುತ್ತಿರುವುದು ಖೇದದ ಸಂಗತಿ. ಹಣದ ಹಿಂದೆ ಬೀಳದೆ ಕಲೆಯ ಸೊಗಡನ್ನು ಬೀರುವ ಕಲಾವಿದರು ನಮ್ಮ ಸಂಪತ್ತು ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಂಸ್ಥೆಯ ಮುಖ್ಯಸ್ಥೆ ವಿದೂಷಿ ಅನಿತಾ ವೆಂಕಟೇಶ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವೆಂಕಟೇಶ್ ನಂದಿತಳೆ, ವಿದೂಷಿ ಡಾಕ್ಟರ್ ವಿಜಯಲಕ್ಷ್ಮಿ ಕಂಪ್ಲಿ, ಕರ್ನಾಟಕ ಕಲಾ ಶ್ರೀ ವಿದ್ವಾನ್ ಜಿ ಅನಂತ್ ಅವಧಾನಿ, ಖ್ಯಾತ ವಯೋಲಿನ್ ವಾದಕ ವೆಂಕಟರಾಮು, ಅಂಜನಾ ಶಾನ್ಭೋಗ್, ಭಾಗ್ಯಶ್ರೀ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಮುನಿಧ್ಯೇಯಮಾಕಾಶರೂಪಂ
ನಮ್ಮ ಶಿವಮೊಗ್ಗ ಜಿಲ್ಲೆ ಐತಿಕ ಐತಿಹಾಸಿಕವಾಗಿ ಪೌರಾಣಿಕವಾಗಿ ರಂಗಭೂಮಿ ಕಲಾವಿದರಿಗೆ, ಸಾಹಿತಿಗಳಿಗೆ, ಕವಿಗಳಿಗೆ ಹೆಸರಾದ ನಾಡಾಗಿದೆ. ನಾಟ್ಯ, ಸಂಗೀತ, ಸಾಹಿತ್ಯ, ಕಲೆ ಇವುಗಳು ನಮ್ಮ ನಾಡಿನ ಭವ್ಯ ಪರಂಪರೆಯ ಪ್ರತೀಕವಾಗಿದೆ. ಜಗತ್ತಿಗೆ ನಾವು ಈ ಪರಂಪರೆಯ ಹರಿಕಾರರಾಗಿದ್ದೇವೆ ಎಂದರೆ ತಪ್ಪಾಗಲಾರದು. ನಮ್ಮ ಮನಸ್ಸುಗಳನ್ನು ನೆಮ್ಮದಿಯಿಂದ ಇಡಲು ಸಂಗೀತ, ಸಾಹಿತ್ಯ ಮುಂತಾದ ಕಲೆಗಳು ಸಹಾಯ ಮಾಡುತ್ತವೆ. ದೈನಂದಿನ ವ್ಯಾವಹಾರಿಕ ಜಂಜಾಟದ ಮರೆಯಲು ಸಂಗೀತಾರಾಧನೆ ಎಂದಿಗೂ ಅತ್ಯಂತ ಅವಶ್ಯಕವಾಗಿದೆ. ಸಂಗೀತ ಸೊಗಡೇ ಅಂತಹದ್ದು. ಪ್ರತಿ ಕಲೆಗೂ ಒಂದು ಸಂಸ್ಕೃತಿ ಇದೆ. ಈ ಸಂಸ್ಕೃತಿ ಮತ್ತು ನಾಗರಿಕತೆಯ ನಡುವೆ ಸಹಜ ಪ್ರಕೃತಿ ನಾಶವಾದರೆ ಸಮಾಜದಲ್ಲಿ ವಿಕೃತಿ ಉಂಟಾಗುತ್ತದೆ. ಈಗೀಗ ನಮ್ಮಲ್ಲಿ ಇಂಥ ವಿಕೃತಿಗಳನ್ನು ಕಾಣುತ್ತಿದ್ದೇವೆ. ನಮ್ಮ ಗ್ರಾಮೀಣ ಸಂಸ್ಕೃತಿಯ ಕಂಪು ಅರಳಲು ಅರಳುವಂತೆ ಮಾಡಲು ವಿವಿಧ ಯೋಜನೆಗಳಿವೆ. ಆದರೆ ಆಧುನಿಕ ಪ್ರಪಂಚದ ಮಾಧ್ಯಮಗಳ ಅಬ್ಬರದಲ್ಲಿ ಸಂಗೀತ ಗಂಧವೇ ನಶಿಸಿ ಹೋಗುತ್ತಿದೆ. ಪಾಶ್ಚಾತ್ಯೀಕರಣದಿಂದಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಕೃತಿಯನ್ನು ನಾವೇ ಕಳೆದುಕೊಳ್ಳಬಹುದೇನೋ ಅನ್ನಿಸ್ತಾ ಇದೆ. ನಮಗೆ ಯಾರಿಗೂ ಸಹ ಬಿಡುವಿಲ್ಲ. ದೈನಂದಿನ ಕೆಲಸದ ಒತ್ತಡಗಳಲ್ಲಿ ನಾವು ಕಳೆದು ಹೋಗಿದ್ದೇವೆ. ಕೇವಲ ಹಣಗಳಿಕೆ ಒಂದೇ ಎಲ್ಲರಿಗೂ ಮುಖ್ಯವಾಗಿದೆ. ಇದರಿಂದ ಸಂಸ್ಕೃತಿ, ಸಾಹಿತ್ಯ, ಸಂಸ್ಕಾರ, ಕಲೆಗಳು ಪ್ರಪಂಚದಲ್ಲಿ ನಶಿಸಿ ಹೋಗುತ್ತಿವೆ.
ಈ ಒಂದು ಕಾರ್ಯಕ್ರಮ ನಮ್ಮ ಸಂಸ್ಥೆ ಹದಿನೈದು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದೆ. ಇದೊಂದು ಸಮಾಜಮುಖಿ ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಒಬ್ಬರೇ ಮಾಡೋಕೆ ಆಗದೇ ಇರೋಂಥ ಕಾರ್ಯಕ್ರಮಗಳು. ಎಲ್ಲ ಮಕ್ಕಳು, ಪೋಷಕರು ಪಾಪ ತಮ್ಮ ಕೈಲಾಗಿದ್ದೆಲ್ಲ ಸಂಪೂರ್ಣ ಸಹಾಯ ಮಾಡ್ತಾ ಇದ್ದಾರೆ. ವ್ಯಕ್ತಿಗಳು ನಮ್ಮ ಜೊತೆಗಿದ್ದಾರೆ ಅಂತಂದರೆ ನಾವು ಇಂತಹ ಎಷ್ಟು ಕಾರ್ಯಕ್ರಮಗಳನ್ನು ಕೂಡ ಮಾಡ್ಬೋದು, ಇನ್ನೂ ಅದ್ಭುತವಾದ ಕಾರ್ಯಕ್ರಮಗಳನ್ನು ಕೂಡ ಮಾಡಬಹುದು. ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ನಿಜವಾಗ್ಲೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ.
ಪಾಹಿ ಪಾಹಿ ಶ್ರೀ ಗಜಾನನ ಮಾಂ ಪಾರ್ವತಿ ತನಯ ಭುಜಗಭೂಷಣ ಪಾಹಿ ಪಾಹಿ ಶ್ರೀ ಗಜಾನನ.
ಸಾಗರದ ಪ್ರಜ್ಞಾಭಾರತಿ ಶಾಲೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ವಿದ್ಯಾರ್ಥಿಗಳಿಗೆ ರಾಧಾಕೃಷ್ಣ ವೇಷ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ನೂರಾರು ಮಕ್ಕಳು ಕೃಷ್ಣ ರಾಧೆಯರಾಗಿ ವೇದಿಕೆಯಲ್ಲಿ ಅಭಿನಯಿಸಿದರು.